ಈ ರಸ್ ಈಗ ಚುಂಚನಹಳ್ಳಿ ಬಸ್ ಸ್ಟ್ಯಾಂಡಿಂದ ನಂಜನಗೂಡು ಆ, ಹೋಗೋ ತಗಡೂರಿಗೆ ಹೋಗೋ ದಾರಿ ಒಂದು ಅಡ್ಡ ರಸ್ತೆ ಇದೆ. ಅಲ್ಲಿವರೆಗೆ ಈ ನಾವು ನಮ್ಮೂರಿನ ಪ್ರತಿ ಒಂದು ಜನಗಳು ತಿರುಗಾಡೋ ಅಂಥದ್ದು, ಅಂದರೆ ಮೇಯ್ನ್ ರೋಡ್ ಅಂತಲೇ ಹೇಳ್ಬೋದು ನಮ್ಮ ಊರಿಗೆ. ಈ ರಸ್ತೆ ನೋಡಿದ್ರೆ ಬೇರೆ ಊರಿನವ್ರು ಬಂದು ಏನಪ್ಪ ಇಷ್ಟೆಲ್ಲ ಇದ್ದರು, ಇಲ್ಲಿ ಮುಖ್ಯಮಂತ್ರಿಗಳ ಕ್ಷೇತ್ರ ಇದ್ದರು, ಈ ಒಂದು ಕೆಲಸ ಈ ರೀತಿ ಇನ್ನೂ ನೆನೆಗುದಿಗೆ ಬಿದ್ದಿದಲ್ಲ ಅಂತ ಪ್ರತಿಯೊಬ್ಬರು ನಮ್ಮನ್ನು ಕೂಡ ಪ್ರಶ್ನೆ ಮಾಡ್ತಾಯಿದ್ದಾರೆ. ಆದರೂ ಇದು ಸಾಮಾನ್ಯವಾಗಿ ಎಷ್ಟೋ ಬಾರಿ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳ್ತಾರೆ, ಇಂಜಿನಿಯರ್ ಕಡೆಯಿಂದ ಬಂದು ಎಸ್ಟಿಮೇಟ್ ಮಾಡ್ಕೊ ಹೋಗಿದ್ದಾರೆ ಅಂತ ಹೇಳ್ತಾರೆ. ಇನ್ನೂ ಏನೇನೋ ಹೇಳ್ಕೊ ಹೇಳ್ಕೊಂಡು ಹಂಗೆ ಕಾಲ ಕಳೀತಾ ಇದ್ದಾರೆ ಹೊರತು ಈ ರಸ್ತೆ ಅಂತೂ ರಿಪೇರಿ ಆಗಿಲ್ಲ. ಈ ರಸ್ತೆ ರಿಪೇರಿ ಆಗಬೇಕಾದ್ರೆ ಯಾವಾಗ ಮಾಡ್ತಾರೆ ಅಂತಂದರೆ, ಇಲ್ಲಿ ಸುಮಾರು ಒಂದು ದನಕರುಗಳಾಗ್ಬೋದು ಅಥವಾ ಜನಕ ಆಗ್ಬೋದು, ಪ್ರಾಣಹಾನಿ ಆದಾಗ ಮಾಡ್ತಾರೆ ಅಂತ ನನ್ನ ಅನಿಸಿಕೆ. ದಯಮಾಡಿ ಈಗಲಾದರೂ ಎಚ್ಚೆತ್ತು ಈ ರಸ್ತೆನ ಬೇಗ ಅಭಿವೃದ್ಧಿ ಪಡಿಸ್ಕೊಡಿ. ಇದೊಂದು ರಸ್ತೆ ಆಯಿತು ಅಂತಂದರೆ ಚುಂಚನಹಳ್ಳಿಗೆ ಈ ಎಷ್ಟೋ ಒಂದು ತೊಂಬತ್ತೊಂಬತ್ತು ಪರ್ಸೆಂಟು ಕೆಲಸಗಳಾದಂಗೆ ಅನ್ನೋದು ಜನಗಳಿಗೆ ಮನವರ್ ಜನರಿಗೆ ಮನವರಿಕೆ ಆದಂಗೆ ಆಗುತ್ತೆ. ದಯಮಾಡಿ ಈ ಮುಖೇನ ನಾನು ದಯ ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತಾ ಇದ್ದೀನಿ, ಈಗಲಾದರೂ ಇದ್ರ ಬಗ್ಗೆ ಎಚ್ಚೆತ್ತು ಕೆಲಸ ಮಾಡಿಕೊಡಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
Press News Kannada, ಇದು ನಿಮ್ಮ ನ್ಯೂಸ್.